ಮ್ಯಾಮ್, ನಿಮ್ಮ ಪ್ರಕಾರ ಮಹಿಳಾ ಆ, ಸಬಲೀಕರಣ ಅಂತಂದರೆ ಏನು?
ನನ್ನ ಪ್ರಕಾರ women ಎಂಪವರ್ಮೆಂಟ್ ಅಂದರೆ ಲೈಕ್ ಎಲ್ಲರೂ ಅವರ ಒಂದು ಏನು ಇಂಡಿಪೆಂಡೆಂಟ್ ಜೀವನ ಏನಿದೆ ಅದು ಮಾಡಿದಾಗ, ಅಂದರೆ women ಎಂಪವರ್ಮೆಂಟ್ ಬರಬೇಕು. ಎಷ್ಟೊಂದು ಜನ ಏನು ಅನ್ಕೋತಾರೆ, ಡಿಪೆಂಡ್ ಆಗಿಬಿಟ್ಟಿರ್ತಾರೆ ಅವರಿಂದ ಇವರಿಂದ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಡಿಪೆಂಡ್ ನಾವು ಯಾರ ಮೇಲೂ ಡಿಪೆಂಡ್ ಆಗದೇ ಒಂದು ಜೀವನ ಕಟ್ಕೊಂಡಾಗ, ಒಂದು ಎಜುಕೇಷನ್ ವೈಸ್ ಆಯಿತು, ಒಂದು ಬಿಸ್ನೆಸ್ ವೈಸ್ ಆಯಿತು, ಒಂದು ಮನೇನ ನೋಡ್ಕೊಳ್ಳೋ ರೀತಿಲಾಯಿತು, ಸೊ ಎಲ್ಲ ರೀತಿಯಿಂದ ನಾವು ಒಂದು ಕೆಪೆಬಲ್ ಆದಾಗ ಒಂದು ಒಂದು ಒಳ್ಳೆ ಸಮಾಜನ ಕಟ್ಬೋದು. ನಾವು ಯಾರಿಗೂ ಕಡ್ ಕಡಿಮೆ ಇಲ್ಲ ಅನ್ನೋ ರೀತಿಲಿ ನಿಂತ್ಕೋಬೋದು. ಸೊ ಒಂದು ಉತ್ತಮ ಸಮಾಜ ಕಟ್ಬೋದು ಅನ್ನೋದಕ್ಕೆ ಒಂದು women ಎಂಪವರ್ಮೆಂಟ್ ತುಂಬ ಅತ್ಯವಶ್ಯಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನೀವು ಕೂಡ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದೀರಿ, ಆ, ಸಾಕಷ್ಟು ಅವಮಾನಗಳನ್ನು ಎದುರಿಸಿದ್ದೀರಿ. ಈಗ ನಿಮ್ಮ ಜೀವನ ಹೇಗೆ ನಡೀತಿದೆ ಮ್ಯಾಮ್?
ತುಂಬ ಚೆನ್ನಾಗಿದೆ. ಯಾಕಂದರೆ ನಂದು ಒಂದು ವಿಷನ್ ಇತ್ತು, ಓಕೆ ನಾನು ಯಾರ ಯಾರ ಕೈ ಹತ್ರನೂ ನಾನು ಕೈ ಚಾಚಬಾರ್ದು, ಅಂದರೆ ಯಾರಿಗೂ ಏನು ಡಿಪೆಂಡ್ ಆಗಿ ನಾನು ಓಕೆ ಇದು ಮಾಡ್ತಾರೆ ಅದು ಮಾಡ್ತಾರೆ ಅನ್ನೋದು ಬಿಟ್ಟು ನಾನು ಏನು ಮಾಡಬಲ್ಲೆ, ನನ್ನಲ್ಲಿ ಏನು ಕೆಪಾಸಿಟಿ ಇದೆ, ನಾನೇನು ನನ್ನ ವ್ಯಕ್ತಿತ್ವ ಏನು, ನನ್ನಿಂದ ನನ್ನ ಸಮಾಜಕ್ಕೆ ಏನು ಕೊಡ್ಬೋದು ಅನ್ನೋ ರೀತೀಲಿ ನಾನು ರಿಸರ್ಚ್ ಮಾಡಿದಾಗ ಸೊ ಅದು ಒಂದು ಒಂದು ಚಿಕ್ಕ ಹೋಟೆಲ್ ಮಾಡಿಕೊಂಡೆ, ಹಾಗೆ ಒಂದು ಚಿಕ್ಕ ಬ್ಯೂಟಿ ಪಾರ್ಲರ್. ಸೊ ನಮ್ಮ ಮನೆಯವ್ರನ್ನೆಲ್ಲ ಕರೆಸ್ಕೊಂಡು ಮತ್ತೆ ನಾವು ನಮ್ಮ ಮನೆಯವರೇ ಸೇರಿಕೊಂಡು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಒಂದು ಉತ್ತೇಜನ ಬಂತು, ಓಕೆ ಯಾರು ಬೇಕಾದರೂ ಮಾಡ್ಬೋದು ಇದನ್ನು, ನಾನೊಬ್ಬಳೇ ಅಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಏನಂದರೆ ಒಂದು ಒಂದು ಧೈರ್ಯ ಬೇಕು. ಆ ಧೈರ್ಯ ಇದ್ದಾಗ ಓಕೆ ಅವರಿಂದ ಆಗುತ್ತೆ ಇವರಿಂದ ಆಗುತ್ತೆ ಅನ್ನೋದು ಬಿಟ್ಟು ನಮ್ಮಿಂದ ಎಲ್ಲ ಆಗುತ್ತೆ ಅನ್ನೋದನ್ನು ನಾವು ಕಲಿಬೇಕು ಅನ್ನೋದು ನನ್ನ ಒಂದು ಜೀವನದಲ್ಲಿ ನಾನು ಕಲ್ ಕಲ್ತ್ಕೊಂಡು ಬಂದಿರೋದು. ಅದೆಲ್ಲರೂ ಮಾಡ್ಬೋದು. ನಾನು ಮಾಡಿದ್ದೀನಿ ಅಂದರೆ ಇವತ್ತು ಎಲ್ಲರ ಹತ್ರಲೂ ಆ ಕೆಪಬಿಲಿಟಿ ಇದೆ. ಸೊ ಎಲ್ಲರೂ ಮಾಡ್ತಾರೆ. ಇನ್ನು ಇನ್ the future ಒಬ್ಬರು ನೋಡಿ ಒಬ್ಬರು ಇನ್ಸ್ಪೈರ್ ಆಗ್ತಾರೆ. ಈಗ ನಾನು ನೋಡಿ ಇನ್ನೊಬ್ಬರು ನೋಡಿ ಇನ್ಸ್ಪೈರ್ ಆಗಿ ನಾನೊಂದು ಮಟ್ಟಕ್ಕೆ ಬಂದಿದ್ದೀನಿ. ಹಾಗೆ ಆಗುತ್ತೆ, ಒಳ್ಳೆಯ ಸಮಾಜ ಕ್ರಿಯೇಟ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ.
ಮ್ಯಾಮ್, ನೀವು ಸಾಕಷ್ಟು ಜನ ಹೆಣ್ಮಕ್ಳಿಗೆ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದ ಘಮಘಮ ಆದಂತಹ ಹೋಟೆಲ್ ಶುರು ಮಾಡಿದ್ರಿ, ಮಾಡ್ಲಿಂಗ್ ಮಾಡ್ತಾ ಇದ್ದೀರಾ, ಸಲೂನ್ ಇಟ್ರಿ, ಟ್ಯಾಟೂಯಿಸ್ಟ್ ಆಗಿದ್ದೀರಾ, ಸಾಕಷ್ಟು ಜನರಿಗೆ ನೀವು ಸ್ಫೂರ್ತಿಯಾಗಿದ್ದೀರಾ. ಈಗ ನಿಮ್ಮ ಸಾಧನೆಗೆ ಸ್ಫೂರ್ತಿ ಯಾರು ಮ್ಯಾಮ್?
ನನ್ನ ಸಾಧನೆಗೆ ನಮ್ಮ ತಾಯಿನೇ ಸ್ಫೂರ್ತಿ. ಯಾಕಂದರೆ ಅವರು ಚಿಕ್ಕ ವಯಸ್ಸಿಂದನೂ ನಮ್ಗೆ ತುಂಬ ಕಷ್ಟಪಟ್ಟು ಅಷ್ಟು ಅವರು ಯಾವುದಕ್ಕೂ ಕುಗ್ಗದೇನೆ ಅವರು ಅವ್ರ ಜೀವನನ ನಡೆಸ್ತಾಯಿದ್ರು. ತುಂಬ ಆರ್ಥೋಡಾಕ್ಸ್ ಫ್ಯಾಮ್ಲಿ ನಮ್ಮದು, ಅಷ್ಟು ಶ್ರೀಮಂತರೇನಿಲ್ಲ ನಾವು. ಸೊ ನಾವು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಿದ್ವಿ ಚಿಕ್ಕ ವಯಸ್ಸಲ್ಲಿ. ಉಪ್ಪಿನಕಾಯಿ ಚೀಟ್ ಮಾಡೋದಾಯಿತು, ಹೂ ಮಾ ಹೂ ಕಟ್ಟೋದಾಯಿತು, ಉದ್ದಿನ ಕಡ್ಡಿ ಮಾಡೋದಾಯಿತು. ಸೊ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ತಿರ್ಬೇಕಾದ್ರೆ ನಮ್ಮ ಮಮ್ಮಿ ನೋಡಿ ನಾನು ಕೆಲಸಗಳನ್ನ ತಂದು ಅಲ್ಲಿ ನಮ್ಮ ಮಮ್ಮಿ ಕೊಡ್ತಿದ್ವಿ. ಹಂಗೆ ನಾವು ಅವ್ರ ಜೊತೆಗೆ ಸೇರಿ ನಾನು ವರ್ಕ್ ಮಾಡ್ತಿದ್ದೆ. ಸೊ ಆ ರೀತಿ ಒಂದು ಜೀವನನ ಕಟ್ಕೊಂಡು ಬಂದಂಥ ಒಂದು ಜರ್ನಿ ನಮ್ಮದು. ಹಾಗಾಗಿ ನಮ್ಮ ತಾಯಿ ಅಂದರೆ ಅದೊಂದು ಅದೊಂದು ಸ್ಫೂರ್ತಿ. ಅವ್ರನ್ನ ಯಾವಾಗ ನೋಡಿದ್ರು, ಇವಾಗ ನೋಡಿದ್ರು ಅಷ್ಟೇ, ಅವರೊಂದು ಒಂದು ಸ್ ಒಂದು ಹದಿನಾರು ವರ್ಷದ ಹುಡುಗಿ ಥರ ಓಡಾಡಿಕೊಂಡು ಎಲ್ಲರ ಹತ್ರ ಮಾತಾಡಿಕೊಂಡು ಜಾಲಿಯಾಗಿ ಅವರು ಅವ್ರ ಜೀವನ ನಡೆಸ್ತಾರೆ. ಅವ್ರು ನೋಡಿ ನಮಗೆ ಸ್ಫೂರ್ತಿ ಆಗುತ್ತೆ. She is my the inspiration.
Ma'am, ನಿಮಗೆ ವಿಮೆನ್ಸ್ ಡೇ ಅನ್ನೋದು ಎಷ್ಟು special ma'am?
Women's day ನಂಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗುತ್ತೆ. ನಂಗೆ ಒಂದಿನ ಅಲ್ಲ ನಾನು ಸೆಲೆಬ್ರೇಟ್ ಮಾಡೋದು, ಇಡೀ ಮುನ್ನೂರ ಅರವತ್ತೈದು ದಿನನೇ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಯಾಕಂದರೆ ಆ ಹೆಣ್ತನ ನಾವು ಚಿಕ್ಕ ವಯಸ್ಸಿಂದನೇ ನಾವು ಹುಡುಕ್ತಾ ಇರ್ತೀವಿ, ಒಂದೊಂದು ದಿನವೂ ಆ ಒಂದು ಹುಡುಕಾಟ ಇದ್ದೇ ಇರುತ್ತೆ. ಸೊ ಆ ಮನಸ್ಸಲ್ಲಿರುತ್ತೆ, ಬಟ್ ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಯಾವ ದಿನವೂ ನಮಗಿರಲ್ಲ. ಅದು ಇವಾಗ ನನ್ನ ನನ್ನ ಒಂದು ಐಡೆಂಟಿಟಿ ಸಮಾಜ ಕೊಟ್ಟಿದೆ, ಜನ ನನ್ನ ಒಂದು ಒಂದು ಹೆಣ್ಣಾಗಿ ಸ್ವೀಕರಿಸಿದ್ದಾರೆ. ಸೊ ಅದಕ್ಕಿಂತ ಒಂದು ದೊಡ್ಡ ಸೆಲೆಬ್ರೇಷನ್ ಇಲ್ಲ ಅನಿಸುತ್ತೆ. ಸೊ ಹಾಗಾಗಿ ಇಡೀ ವರ್ಷಾನುಗಟ್ಲೆನೇ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಸೊ ಹೆಣ್ತನ ಅನ್ನೋದು ನನಗೆ ತುಂಬ ಆ ಒಂದು ಕನೆಕ್ಟಿವ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ಇನ್ನೂ ಏನು ಸಾಧನೆ ಮಾಡಬೇಕು ಅಂತ ನಿಮಗೆ ಮನಸ್ಸಲ್ಲಿದೆ?
ನನಗೆ ಸಿ ನಾನು ಗೋ ವಿತ್ ಅ ಫ್ಲೋ ಅನ್ನೋವಂಥ ಒಂದು ಕ್ಯಾರೆಕ್ಟರ್ ನಂದು. ಸೊ ನಾನು ಈ ಥರ ಮಾಡ್ಲ್ ಆಗ್ತೀನಿ, ಈ ಥರ ಬಿಸ್ನೆಸ್ಸಲ್ಲಿ ನಾನು ಚೆನ್ನಾಗಿ ಆಗ್ತೀನಿ ಅನ್ನೋದನ್ನ ಬಿಟ್ಟು ನಾನು ಮಾಡುವಂಥ ಕೆಲಸ ಏನಿದೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡುವಂಥ ವ್ಯಕ್ತಿತ್ವ ನಂದು. ಸೊ ಚಿಕ್ಕದಾಗಲಿ ದೊಡ್ಡದಾಗಲಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಒಂದು ಒಂದು ಅದನ್ನು ಅದರಲ್ಲೊಂದು ಲೈಕ್ ಏನೋ ಮಾಡಬೇಕಂತ ಹೋಗಲ್ಲ ನಾನು, ಪ್ಯಾಷನಿಂದ ಮಾಡುವಂಥ ವ್ಯಕ್ತಿ. ಸೊ ಹಾಗಾಗಿ ಎಲ್ಲನೂ ಸಕ್ಸಸ್ಫುಲ್ ಆಗಿ ಆಗ್ತಾ ಬಂದಿದೆ. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸ ಬಂದ್ರೂ ಅದನ್ನು ಒಂದು ಒಳ್ಳೆ ರೀತಿ ತಗೊಂಡು ಮಾಡಬೇಕಂತ ಇದೆ. ಸೊ ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದು ಬಿಟ್ಟು ನಾವು ಮಾಡೋ ಕೆಲಸದಲ್ಲಿ ನಿಷ್ಠೆಯಿಂದ ಮಾಡಿದಾಗ ಎಲ್ಲನೂ ದೊಡ್ಡದಾಗೆ ಆಗುತ್ತೆ.
ಮ್ಯಾಮ್, ಇವಾಗ ನೀವು ಅಂತಂದರೆ ಸಾಕಷ್ಟು ಹೆಣ್ಮಕ್ಳಿಗೆ ಒಂದು ಸ್ಫೂರ್ತಿ ಅಂತಲೇ ನಾನು ಆವಾಗಲೇ ಹೇಳಿದೆ. ಈಗ ನೀವು ಬಿಗ್ ಬಾಸ್ ಆದ ನಂತರ ನೀ NeetuVanajakshi ಅವರು ಕನ್ನಡಿಗರ ಮನೆ ಮಗಳಾಗಿದ್ದೀರಾ. ಜನ ಯಾವ ರೀತಿ ನಿಮ್ಮನ್ನು ಗುರುತಿಸ್ತಾ ಇದ್ದಾರೆ?
ತುಂಬ ಖುಷಿಯಾಗುತ್ತೆ. ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ಒಂದು ನನಗೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್. ಯಾಕಂದರೆ ನಾನು ನಾನಾಗಿದ್ದಂಥ ಒಂದು ಜರ್ನಿ ಅದು, ಒಂದು ಒಳ್ಳೆ ರಿಯಾಲಿಟಿ ಶೋ. ನಮ್ಮ ನಮ್ಮಲ್ಲಿರೋ ಒಂದು ಕೆಪಬಿಲಿಟಿ ಏನಿದೆ ಅದನ್ನು ಗುರ್ತು ಮಾಡುತ್ತೆ. ಸೊ ನಮ್ಮಲ್ಲಿ ಏನು ಮೈನಸ್ ಇದೆ ಅದನ್ನು ಗುರ್ತು ಮಾಡುತ್ತೆ. ಸೊ ಸರ್ ಸುದೀಪ್ ಸರ್ ಹೇಳೋ ಪ್ರಕಾರ ಅವರಲ್ಲಿ ಅವ್ರು ಹೇಳಿದ ಒಂದೊಂದು ಮಾತುಗಳು ನಮ್ಮ ಜೀವನದಲ್ಲಿ ಅಳವ ಅಳವಡಿಸ್ಕೊಂಡ್ರೆ ಒಂದು ಉತ್ತಮ ಜೀವನನ ಕಟ್ಕೋಬೋದು ನಾವು. ಸೊ ಹಾಗಾಗಿ ಅಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡು ಹೊರಗಡೆ ಬಂದೆ. ಬಂದ ತಕ್ಷಣ ನಮ್ಮ ಕರ್ನಾಟಕ ಜನತೆ ಅಷ್ಟು ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋದಾಯಿತು, ಎಲ್ಲರೂ ಹೋದರೆ ಸೆಲ್ಫಿ ತೊಗೊಳ್ಳೋದಾಯಿತು. ಸೊ ಅದೊಂದು ಪೂರ್ವ ಜನ್ಮದ ಪುಣ್ಯನೇ ಅಂತಲೇ ಹೇಳ್ಬೋದು. ನಾನು ಈ ಥರ ಆಗಿರೋದು ನನಗೆ ಯಾವತ್ತೂ ನಾನು ಹಿಂಗೆ ಹುಟ್ಟಿದ್ದೀನಿ ಹಿಂಗೆ ಆಗ್ಬಿಟ್ಟಿದ್ದೀನಿ ಅನ್ನೋದು ಯಾವತ್ತೂ ಬಂದಿಲ್ಲ ನನಗೆ. ಯಾ ಚಿಕ್ಕ ವಯಸ್ಸಿಂದನೂ ಆ ಪ್ರೌಡ್ನೆಸ್ ಇದ್ದೇ ಇತ್ತು. ಯಾಕಂದರೆ ಯಾರಿಗೂ ದ್ರೋಹ ಮಾಡಿಲ್ಲ, ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ. ಸೊ ಯಾಕೆ ನಾವು ಕುಗ್ಗಬೇಕು, ಯಾಕೆ ನಾವು ಭಯ ಪಡಬೇಕು ಅನ್ನೋದು ಮೊದಲಿಂದನೂ ಇತ್ತು.
ಸೊ ಹಾಗಾಗಿ ಇವಾಗ ಇಷ್ಟು ಮತ್ತೆ ಕರ್ನಾಟಕ ಜನರ ಜನರ ಪ್ರೀತಿ ಸಿಕ್ಕಿದೆ ಅಂದಮೇಲೆ ಅದೊಂದು ಬೂಸ್ಟೇ. ಅದು ಎದಕ್ಕೂ ಹೆದರಲ್ಲ, ಯಾಕಂದರೆ ಹೆದರೋ ಅವಶ್ಯಕತೆ ಇಲ್ಲ. ಕೆಟ್ಟದನ್ನು ಮಾಡ್ತಾಯಿಲ್ಲ, ಒಳ್ಳೇದನ್ನು ಬಯಸ್ತೀವಿ, ಒಳ್ಳೇದನ್ನ ಆಗಲಿ ಅನ್ನೋದು ನನ್ನ ಒಂದು ಆದ್ಯತೆ. ಸೊ ಹಾಗಾಗಿ ಸೊ ಗೋಯಿಂಗ್ ಗುಡ್ ಓನ್ಲಿ. ಜನರ ಪ್ರೀತಿ ಇದ್ದಾಗ ಅದು ಬೆಲೆ ಕಟ್ಟೋಕ್ಕಾಗಲ್ಲ.
ನಮ್ಮ ಸಮಾಜಕ್ಕೆ ಹೆಣ್ಮಕ್ಳ ಕೊಡುಗೆ ಎಷ್ಟು ಮುಖ್ಯ ನಿಮ್ಮ ಪ್ರಕಾರ?
ಸಮಾಜಕ್ಕೆ ಹೆಣ್ಣು ಹೆಣ್ಣು ಅನ್ನೋದೇ ಒಂದು ಕೊಡುಗೆ, ಒಂದು ಒಂದು ಅದು ಸೃಷ್ಟಿ ಅನ್ನೋದೇ ಹೆಣ್ಣು, ಸೃಷ್ಟಿ ಹೆಣ್ಣಿಂದನೇ ಒಂದು ಸೃಷ್ಟಿ. ಸೊ ಹಾಗಾಗಿ ಹೆಣ್ಣು ತುಂಬ ಅಂದರೆ ಫಸ್ಟ್ ಬರೋದೇ ಹೆಣ್ಣು. ಬಟ್ ಪ್ರತಿಯೊಂದು ಹೆಣ್ಣಿನ ಹಿಂದೆ ಒಂದು ಗಂಡಿದ್ದೇ ಇರ್ತಾರೆ, ಒಂದು ಗಂಡಿನ ಹಿಂದೆ ಒಂದು ಹೆಣ್ಣಿದ್ದೇ ಇರ್ತಾರೆ. ಅದು ಪ್ರಕೃತಿಯ ನಿಯಮ. ಸೊ ಹೆಣ್ಣು ಅನ್ನೋದು ಒಂದು ಪವರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ಇತ್ತೀಚೆಗೆ ನಾವು ನೋಡೋದಾದರೆ ಕೊಲೆಗಳಾಗಿರಬಹುದು, ಅತ್ಯಾಚಾರಗಳು ಹೆಚ್ಚಾಗಿ ಆಗ್ತಾನೆ ಇದೆ. ಬಟ್ ಮಹಿಳೆಯರಿಗೆ ಗೌರವ ಅನ್ನೋದು ಕೂಡ ಮುಖ್ಯ ಅಲ್ವಾ?
ಖಂಡಿತ ಅದು ಬರಬೇಕು, ಆ ಅವೇರ್ನೆಸ್ ಬರಬೇಕು. ಎಷ್ಟೊಂದು ಎಷ್ಟೊಂದು ಇಷ್ಟೆಲ್ಲ ಅವೇರ್ನೆಸ್ ಕ್ರಿಯೇಟ್ ಆಗಿ ಇಷ್ಟೆಲ್ಲ ಜನರು ಹೇಳ್ತಾ ಇದ್ದಾರೆ ಅಂದರೂ ಈ ಥರ ಈ ಥರ ಅತ್ಯಾಚಾರಗಳಾಗ್ತಿದೆ, ರೇಪ್ಗಳಾಗ್ತಿದೆ ಅಂದಾಗ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಅದಾದಮೇಲೆ ಅದು ಮುಚ್ಚೋಗ್ಬಿಡುತ್ತೆ, ಅದಿನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರಿಗೇನೋ ಉತ್ತೇಜನ ಕೊಟ್ಟಂಗೆ ಅದು. ಓಕೆ, ಈ ಥರ ಏನೂ ಮಾಡ್ತಿಲ್ಲ ಬಿಡು, ಸಮಾಜ ಏನು ಮಾಡುತ್ತೆ, ಈ ಥರ ಇಷ್ಟು ಮಾಡಿದ್ರೆ ಇಷ್ಟೇನಾ, ಹಿಂಗೆ ತಪ್ಪಿಸ್ಕೊಂಬರ್ಬೋದು ಅನ್ನೋದೊಂದು ಅದೊಂದು ಈಸಿ ಈಸಿ ಗೋಯಿಂಗ್ ಥರ ಆಗಿಬಿಟ್ಟಿದೆ. ಅದಕ್ಕೊಂದು ಕಡಿವಾಣ ಕೊಟ್ಟು ಅದಕ್ಕೆ ಯಾರು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಮಾಡ್ತಾರೆ ಅದಕ್ಕೆ ಕರೆಕ್ಟಾಗಿರೋ ಶಿಕ್ಷೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಈ ಥರ ನಾವು ಕೇಳಲ್ಲ, ಕೇಳಲೇಬಾರ್ದು ಆ್ಯಕ್ಚುಲಿ. ಸೊ ನೋಡೋಕ್ಕೆ ಇಷ್ಟು ಬೇಜಾರಾಗುತ್ತೆ, ನೆಕ್ಸ್ಟ್ ಕೇಳಬಾರ್ದು. ಸೊ ಆ ರೀತಿ ಬರಲಿ ಅನ್ನೋದು, ಆ ಥರ ಕಾನೂನು ಬರಲಿ ಅನ್ನೋದು ನನ್ನ ಒಂದು ಮನದಾಳದ ಮಾತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನಿಮ್ಮ ರೀತಿ ಸಾಧನೆ ಮಾಡೋರಿಗೆ ನಿಮ್ಮ ಒಂದು ಕಿವಿ ಮಾತು ಹೇಳೋದಾದರೆ?
ಸಾಧನೆ ಅನ್ನೋದು ನೀವು ಯಾವಾಗ ಖುಷಿಯಾಗಿರ್ತಿರಲ್ಲ ಅದು ಸಾಧನೆಯೇ. ಸೊ ಸಾಧನೆಗೆ ಅದು ಅದು ರೂಟ್ಸೇ ಇಲ್ಲ ಆ್ಯಕ್ಚುಲಿ. ನಾವು ಯಾವಾಗ ನಾವು ಇಲ್ಲಿ ಕೂತ್ಕೊಂಡು ಸಮಾಧಾನದಿಂದ ಎಂಜಾಯ್ ಮಾಡ್ತಿದ್ದೀವ ನಮ್ಮ ಜರ್ನಿನ, ನೀವೆಲ್ಲೇ ಇರ್ರಿ, ಯಾವುದೇ ಒಂದು ಚಿಕ್ಕ ಕೆಲಸ ಮಾಡ್ತಿರ್ರಿ, ಅದರಲ್ಲಿ ಖುಷಿಯಾಗಿ ತೃಪ್ತಿಯಾಗಿ ಒಂದೊತ್ತು ಊಟ ಮಾಡ್ತಿರ್ತಿರಲ್ಲ, ಅದು ಸಾಧನೆ ಆ್ಯಕ್ಚುಲಿ. ಸೊ ಪೇಷನ್ಸಿಂದ ಇದ್ದು ನಿಮ್ಮ ಏನು ಡ್ರೀಮ್ಗಳಿದೆ ಅದನ್ನು ಕಾರ್ಯರೂಪಕ್ಕೊಳಿಸೋದಕ್ಕೇನು ಸಾಧ್ಯತೆಗಳಿದೆ, ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಸಮಾಧಾನದಿಂದ, ಯಾವುದೂ ಆತಂಕ ಇಲ್ಲದೆ, ಯಾವುದೂ ಪ್ರಾಬ್ಲಮ್ಸ್ ಇಲ್ಲದೆ ನೀವು ಹೋದಾಗ ಒಂದು ಸಾಧನೆ ಮಾಡ್ಬೋದು, ಒಂದು ಒಳ್ಳೆ ವ್ಯಕ್ತಿ ಆಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನಿಮ್ಮ ಜೀವನದಲ್ಲಿ ಮರೆಯಲಾಗದ ಮಹಿಳೆ ಅಂತಿದ್ರೆ ಯಾರು?
ಮರೆಯಲಾಗದ ಮಹಿಳೆ, ಓಕೆ, ತುಂಬ ಜನ ಇದ್ದಾರೆ. ಸೊ ಒಂದು ಒಬ್ಬರನ್ನೇ ಹೇಳಬೇಕು ಅಂತಂದರೆ ಸಾಲು ಮರದ ತಿಮ್ಮಕ್ಕ ಅವ್ರು ನೋಡಿ, ಅವ್ರಿಗೆ ಏನು ಅವ್ರಿಗೆ ಸೆಲ್ಫಿಶ್ನೆಸ್ ಇಲ್ಲವೇ ಇಲ್ಲ ಅವ್ರಿಗೆ. ಅದು ನಾನು ಇದಾಗಬೇಕು, ನಾನು ನಾನು ಅನ್ನೋದು ಬಿಟ್ಟು ಅವರು ಸಮಾಜಕ್ಕೆ ಏನು ಮಾಡಬೇಕು, ಅವ್ರಿಗೆ ಅದು ಅರಿವೇ ಇರಲಿಲ್ಲ. ಹಂಗೆ ಗಿಡ ಹಾಕ್ತಾ ಹೋದರು. ಇವಾಗ ಅವರು ಅಷ್ಟು ಅವ್ರ ಕೊಡುಗೆ ಎಷ್ಟು ದೊಡ್ಡದಾಗಿದೆ. ಸೊ ಹಾಗಾಗಿ ಯಾವಾಗ ಇಂಟೆನ್ಷನ್ ಇರಲ್ಲಲ್ಲ ನಮಗೆ. ಸೊ ಮುಂದೆ ಅದು ಆ ಇಂಟೆನ್ಷನ್ನು ಯಾರಿಗೊಬ್ರಿಗೆ ಒಳ್ಳೇದಾಗಿರುತ್ತೆ, ಯಾರಿಗೋ ಒಂದು ಏನೋ ಒಂದು ಕೊಡುಗೆ ಆಗಿರುತ್ತೆ. ಸೊ ಅದು ಅವ್ರನ್ನ ಮರೆಯೋಕ್ಕಾಗಲ್ಲ, ಸಾಲು ಮರದ ತಿಮ್ಮಕ್ಕ. So she is my inspiration also.
Ma'am, ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಮಹಿಳಾ ದಿನಾಚರಣೆಯ ಒಂದು ವಿಶ್.
ಸೊ ಎಲ್ಲ ಕರ್ನಾಟಕದ ಜನತೆಯ ಮಹಿಳೆಯರೇನಿದ್ದಾರೆ ಅವ್ರಿಗೆ ನನ್ನ ತುಂಬ ಹೃದಯದಿಂದ ವಿಮೆನ್ಸ್ ಡೇ ಒಂದು ಒಂದು ಒಳ್ಳೆಯ ದಿನ. ಅದು ಒಂದಿನ ಆಗಬಾರ್ದು, ಇಡೀ ಮುನ್ನೂರ ಅರವತ್ತೈದು ದಿನ ಸೆಲೆಬ್ರೇಟ್ ಮಾಡಿ, ಎಂಜಾಯ್ ಮಾಡಿ, ನಿಮ್ಗೇನು ಬೇಕೋ ಅದನ್ನು ಮಾಡಿ. ಬಟ್ ಯಾರಿಗೂ ಒಂದು ಹಾನಿಕರ ಆಗ್ದಂಗೆ ಒಂದು ಒಳ್ಳೆಯ ಒಂದು ಪ್ರತಿಭೆಯಾಗಿ ಹೊರಹೊಮ್ಮಲಿ ಅನ್ನೋದು ನನ್ನೊಂದು ವಿಮೆನ್ಸ್ ಡೇಗೆ ನನ್ನ ವಿಶ್ನ ಹೇಳ್ತಾ ಇದ್ದೀನಿ. Happy happy Women's Day to all the strong womens.